ಅನಂತ್ ಆಫೀಸಿಂದ ಮನೆಗೆ ಬರುವಾಗ ಸಮಯ ಸರಿಯಾಗಿ 7 ಗಂಟೆ ಆಗಿತ್ತು. ಬಾಗಿಲು ತೆರೆದಾಗ ಚಹಾ ಸುವಾಸನೆ ಹರಡಿತ್ತು. ಸೌಮ್ಯ ಮುಗುಳ್ನಗೆಯೊಂದಿಗೆ ಗಂಡನಿಗೆ ಹೇಳುತ್ತಾಳೆ, ಬನ್ನಿ, ಇಂದು ನಿಮ್ಮ ಫೇವರೆಟ್ ಲಿಂಬೆ ಚಹಾ ಮಾಡಿದ್ದೇನೆ. ಅನಂತ್ ಸ್ಮಿತ ನಗು ಮಾಡಿದರೂ ಕಣ್ಣುಗಳಲ್ಲಿ ಒತ್ತಡದ ಗುರುತು. ಆಫೀಸ್ ಕೆಲಸದ ಒತ್ತಡ, ಅವನ ತಾಯಿಯ ಅವನ ಹೆಂಡತಿಯ ಮೇಲೆ ನಿರಂತರ ಟೀಕೆಗಳು, ಜೀವನದ ಸಿಹಿ ಕಹಿ ಮಾತುಗಳು ಎಲ್ಲವೂ ಮೌನವಾಗಿ ತಲೆಯೊಳಗೆ ಕಾಡುತ್ತಿದ್ದವು. ಸೌಮ್ಯಳ ಅತ್ತೆ ಟಿವಿ ನೋಡುತ್ತಾ ಹೇಳುತ್ತಾಳೆ, ಸೊಸೆ, ನಿನಗೆ ಇನ್ನೂ ಅಡುಗೆ ರೆಡಿ ಮಾಡಲು ಎಷ್ಟು ಸಮಯ ಬೇಕಾಗುತ್ತೆ? ನಾನು ಮಾಡುವಾಗ ಎಷ್ಟೆಲ್ಲ ಹೊತ್ತು ಮಾಡುತ್ತಿದ್ದೇನಾ ಅಂತ ಸೊಸೆಯ ಮೇಲೆ ರೇಗಾಡುತ್ತಾಳೆ. ಸೌಮ್ಯ ಶಾಂತವಾಗಿ ಉತ್ತರಿಸಿದಳು, ಅತ್ತೆ, ಅನುಗೆ ಹಾಲು ಕೊಡ್ತಿದ್ದೆ, ಅದಕ್ಕೆ ಸ್ವಲ್ಪ ಲೇಟಾಯಿತು, ಈಗ ಊಟ ರೆಡಿ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಸೊಸೆಯ ಮಾತು ಕೇಳಿ ಅತ್ತೆ ಕೋಪದಿಂದ ಹೇಳುತ್ತಾಳೆ, ಹೆಂಡತಿಯಾಗಿ ಮೊದಲ ಕೆಲಸ ಗಂಡನ ಸೇವೆ ಮಾಡುವುದು, ಮಕ್ಕಳು ನಂತರ ಅಂತ ಹೇಳುತ್ತಾಳೆ. ಅನಂತ್ ಅವರ ಮಾತು ಕೇಳುತ್ತಿದ್ದರು ಮಧ್ಯ ಬರಲಿಲ್ಲ. ಆದರೆ ಸೌಮ್ಯಳ ಮುಖದ ಮೇಲೆ ಆ ಮಾತುಗಳ ಛಾಪು ಸ್ಪಷ್ಟವಾಗಿ ಕಾಣಿಸಿತ್ತು. ಆ ಮಾತಿಂದ ಅವಳಿಗೆ ಎಷ್ಟು ಕಷ್ಟ ಆಯಿತು ಅಂತ. ಈ ಕಡೆ ಈ ಕಡೆ ಅನಂತ್ ಕೆಲಸ ಕೆಲಸ ಅಂತ ಹೇಳಿ ಮನೆಯಲ್ಲಿ ಮಾತಿ ಕಡಿಮೆ ಮಾಡಿದನು. ಹೆಂಡತಿಗೂ ಚೆನ್ನಾಗಿ ಮಾತಾಡುತ್ತಿರಲಿಲ್ಲ. ಇದರಿಂದ ಕಾಲ ಕಳೆಯುತ್ತಿದ್ದಂತೆ ಸೌಮ್ಯಳ ಮನಸ್ಸು ನಿಧಾನ ನಿಧಾನವಾಗಿ ಖಾಲಿಯಾಗತೊಡಗುತ್ತಿತ್ತು. ಅವಳು ಮನೆಯ ಕೆಲಸ, ಮಕ್ಕಳ ಆರೈಕೆ, ಅತ್ತೆಯ ಮಾತು ಎಲ್ಲವನ್ನೂ ಸಹಿಸುತ್ತಿದ್ದಳು. ಆದರೆ ಅವಳ ಹೃದಯದೊಳಗಿನ ಖಾಲಿತನ ಅನಂತ್ಗೆ ಅರ್ಥವಾಗುತ್ತಿರಲಿಲ್ಲ. ಒಂದು ರಾತ್ರಿ ಅವಳು ಗಂಡನಿಗೆ ಕೇಳುತ್ತಾಳೆ, ಅನಂತ್, ನಾವು ಹಿಂದೆ ಹೀಗೆ ಇರಲಿಲ್ವಲ್ಲ, ನಾವು ಎಷ್ಟು ಸಂತೋಷವಾಗಿ ಇರ್ತಾ ಇದ್ವಿ, ನೀನು ನನ್ನ ಜೊತೆ ಎಷ್ಟು ಚಂದ ಸಮಯ ಕಳೆಯುತ್ತಿದ್ದೆ, ಈಗ ನೀವು ನನಗೆ ಸಮಯ ಕೊಡ್ತಾ ಇಲ್ಲ ಮತ್ತು ನನ್ನ ಜೊತೆ ಮಾತಾಡೋಕ್ಕೂ ನಿಮಗೆ ಸಮಯ ಇಲ್ಲ. ನಿನ್ನ ಜೊತೆ ಮಾತಾಡುವುದು ನನಗೆ ಈಗ ಹಳೆಯ ಕಾಲದ ಹಬ್ಬದಂತೆ ಅನಿಸುತ್ತಿದೆ ಅಂತ ಹೇಳುತ್ತಾಳೆ. ಅನಂತ್ ಫೋನ್ ನೋಡುತ್ತಾ ಉತ್ತರಿಸಿದ, ಹೌದು ಸೌಮ್ಯ, ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ಮುಂದೆ ಹೋಗ್ತಾ ಹೋಗ್ತಾ ಎಲ್ಲವೂ ಸರಿಯಾಗುತ್ತದೆ ಅಂತ ಹೇಳುತ್ತಾನೆ. ಆದರೆ ಅವಳ ಮಾತಿಗೆ ಅಷ್ಟೊಂದು ಸೀರಿಯಸ್ ತಗೊಳ್ಳುವುದಿಲ್ಲ. ಆ ಮಾತಿನ ಹಿಂದಿನ ತಣ್ಣನೆಯ ಧ್ವನಿಯಲ್ಲಿ ಸೌಮ್ಯಳ ಮನಸ್ಸು ಮತ್ತಷ್ಟು ಒಡೆದಿತ್ತು. ಒಂದು ದಿನ ಸೌಮ್ಯ ಅನಾರೋಗ್ಯದಿಂದ ಬಿದ್ದಳು. ಅತ್ತೆ ತಮ್ಮ ರೀತಿಯಲ್ಲಿ ಕಾಳಜಿ ತೋರಿಸಿದರು, ಆದರೆ ಶಬ್ದಗಳಲ್ಲಿ ಕಟುತನ ಇನ್ನೂ ಇತ್ತು. ಅನಂತ್ ರಾತ್ರಿ ವೈದ್ಯರನ್ನು ಕರೆದುಕೊಂಡು ಬಂದನು. ವೈದ್ಯರು ಹೇಳಿದರು, ಇವರಿಗೆ ದೈಹಿಕವಾಗಿ ಏನೂ ರೋಗ ಇಲ್ಲ, ಆದರೆ ಮಾನಸಿಕವಾಗಿ ತುಂಬ ಚಿಂತೆ ಮಾಡುತ್ತಾರೆ ಅನಿಸುತ್ತೆ, ಅದಕ್ಕೆ ಹೀಗೆ ಆಗಿದೆ. ಇವರಿಗೆ ವಿಶ್ರಾಂತಿ, ಪ್ರೀತಿ ಮತ್ತು ಮನಃಶಾಂತಿ ಬೇಕು ಅಂತ ಡಾಕ್ಟರ್ ಹೇಳುತ್ತಾರೆ. ಆ ಮಾತು ಕೇಳಿ ಅನಂತನ ಕಿವಿಯಲ್ಲಿ ಗುಡುಗಿದಂತೆ ಆಯಿತು. ಅವನು ಮೌನವಾಗಿ ಹಾಸಿಗೆಯ ಪಕ್ಕದಲ್ಲಿ ಕುಳಿತುಕೊಂಡ. ಸೌಮ್ಯ ಮಲಗಿದಳು. ಅವಳ ಕೈ ಹಿಡಿದಾಗ ಅವಳು ಕಣ್ಣನ್ನು ತೆರೆದಳು. ನೀನು ಬಂದೀಯಾ ಅಂತ ಗಂಡನಿಗೆ ಕೇಳುತ್ತಾಳೆ. ಅನಂತನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿದ್ದನು.
ನಾನು ಎಷ್ಟೊಂದು ದಿನ ನಿನ್ನಿಂದ ದೂರ ಇದ್ದೆ ಸೌಮ್ಯ, ನನಗೆ ಕ್ಷಮಿಸು. ನಾನು ನಿನ್ನ ಒಂಟಿತನವನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ನೀನು ನನಗೆ ಎಷ್ಟು ಸರಿ ಹೇಳಿದರೂ ನಿನ್ನ ಮಾತಿಗೆ ನಾನು ಕಿವಿನೇ ಕೊಡಲಿಲ್ಲ. ನನಗೆ ಕ್ಷಮಿಸು. ನಾನು ಈಗ ಮೊದಲಿನ ಹಾಗೆ ಸಂತೋಷದಿಂದ ಇರಲು ಪ್ರಯತ್ನಿಸುತ್ತೇನೆ ಅಂತ ಹೇಳುತ್ತಾನೆ. ಅನಂತ್ ಹೇಳುತ್ತಾನೆ, ಏಳು, ಸ್ವಲ್ಪ ಊಟ ಮಾಡಿ ಔಷಧ್ಯ ತಗೊಳ್ಳುವಂತೆ. ಅವಳು ನಗುತ್ತಾ ಹೇಳುತ್ತಾಳೆ, ನೀನು ಹೀಗೆ ಮಾತಾಡಿದರೆ ನನಗೆ ಔಷಧಿಯೇ ಬೇಡ ಅನಂತ್ ಅಂತ ಸೌಮ್ಯ ಹೇಳುತ್ತಾಳೆ. ಆ ಕ್ಷಣದಲ್ಲಿ ಮನೆಯಲ್ಲೊಂದು ನಿಜವಾದ ಬೆಳಕು ಮೂಡಿತ್ತು. ಆ ದಿನದ ನಂತರ ಅನಂತ್ ತನ್ನ ಜೀವನವನ್ನು ನಿಧಾನವಾಗಿ ಬದಲಾಯಿಸಿದ್ದ. ಅವನು ಪ್ರತಿದಿನ ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದ ಕೂಡಲೇ ಮೊಬೈಲ್ ಬದಿಗಿಟ್ಟು ಅನು ಜೊತೆ ಆಟವಾಡುತ್ತಿದ್ದ. ಸೌಮ್ಯಳ ಜೊತೆ ಚಹಾ ಕುಡಿದು ಮಾತಾಡುತ್ತಿದ್ದ ಮತ್ತು ಸೌಮ್ಯಗೆ ಮಾತಾಡುತ್ತಾ ಕಿಚನ್ನಲ್ಲಿ ಸಹಾಯ ಮಾಡುತ್ತಿದ್ದ. ಅದನ್ನು ನೋಡಿ ಅವನ ಅಮ್ಮ ಕೇಳುತ್ತಾಳೆ, ಮಗ, ನೀನು ಸೊಸೆಗೆ ಅಡುಗೆ ಮಾಡಲು ಸಹಾಯ ಮಾಡ್ತಾ ಇದೀಯಾ? ನೀನೇಕೆ ಮಾಡ್ತಾ ಇದೀಯಾ? ನೀನು ಬಾ, ಅವಳು ಮಾಡುತ್ತಾಳೆ ಅಂತ ಹೇಳುತ್ತಾಳೆ. ಅನಂತ್ ನಗುತ್ತಾ ಹೇಳುತ್ತಾನೆ, ಹೌದು ಅಮ್ಮ, ನಾನು ಸಹಾಯ ಮಾಡುತ್ತಿದ್ದೇನೆ, ಹೀಗಾದರೆ ಊಟದ ರುಚಿ ಹೆಚ್ಚಾಗುತ್ತೆ ಅಂತ ಹೇಳುತ್ತಾನೆ. ಮಗನ ಮಾತು ಕೇಳಿ ಮತ್ತು ಮನೆಯಲ್ಲಿ ಒಂದು ಸಂತೋಷವಾದ ವಾತಾವರಣ ಹಬ್ಬಿಕೊಂಡಿರುವುದರಿಂದ ಅವನ ತಾಯಿ ಏನೂ ಹೇಳುವುದಿಲ್ಲ. ಹೌದು, ಮನೆ ಅಂದರೆ ಹೀಗೆ ಇರಬೇಕು. ಮನೆಯಲ್ಲಿ ಎಲ್ಲರೂ ಮಾತಾಡುತ್ತಾ ನಗು ನಗುತ್ತಾ ಇದ್ದರೆ ಮನೆ ದಿನವೂ ಹಬ್ಬದಂತೆ ಇರುತ್ತೆ ಅಂತ ತನ್ನೊಳಗೆ ಹೇಳಿಕೊಳ್ಳುತ್ತಾಳೆ. ಅತ್ತೆ ಮನಸ್ಸು ಈಗ ಬದಲಾಗುತ್ತಿತ್ತು. ಒಂದು ದಿನ ಸೊಸೆ ಹತ್ರ ಬಂದು ಹೇಳುತ್ತಾಳೆ, ಸೊಸೆ, ನಿನ್ನ ಸಹನೆ ದೇವರಿಗೆ ಗೊತ್ತಿದೆ. ನಾನು ಕೆಲವೊಮ್ಮೆ ನಿನ್ನ ಜೊತೆ ಕಠಿಣವಾಗಿ ವರ್ತಿಸಿದ್ದೇನೆ. ಆದರೂ ನೀನು ನನಗೆ ಏನೂ ಹೇಳಲಿಲ್ಲ, ನನಗೆ ಎದುರು ಮಾತು ಆಡಲಿಲ್ಲ, ಎಲ್ಲವೂ ಸಹನೆ ಮಾಡಿಕೊಂಡು ಹೋದೆ. ನನಗೆ ಕ್ಷಮಿಸು ಸೊಸೆ ಅಂತ ಹೇಳುತ್ತಾಳೆ. ಸೌಮ್ಯ ಎಮೋಷ್ನಲ್ ಆಗಿ ಹೇಳುತ್ತಾಳೆ, ನೀವು ನನಗೆ ಹೇಳಿದರೂ ನನ್ನ ಮನಸ್ಸಿನಲ್ಲಿ ನಿಮ್ಮ ಮೇಲೆ ಯಾವ ಕೋಪವೂ ಇರಲಿಲ್ಲ. ನೀವು ನನಗೆ ಕ್ಷಮೆಯೆಲ್ಲ ಕೇಳಬೇಡಿ ಅಂತ ಹೇಳುತ್ತಾಳೆ. ಆ ಕ್ಷಣದಲ್ಲಿ ಮನೆ ನಿಜವಾಗಿಯೂ ದೇವಾಲಯದಂತೆ ಆಗಿತ್ತು. ಒಂದು ದಿನ ಅನಂತ್ ಫೈಲ್ ಹುಡುಕುವಾಗ ಅವನಿಗೆ ಸೌಮ್ಯಳ ಹಳೆಯ ಡೈರಿ ಸಿಕ್ಕಿತ್ತು. ಓದಿದ್ದ. ನನ್ನ ಅನಂತ್ ತುಂಬ ಒಳ್ಳೆಯವನು, ಆದರೆ ಕೆಲಸದ ಒತ್ತಡದಿಂದ ಆತ ನನ್ನನ್ನು ನೋಡಿಕೊಳ್ಳುವುದನ್ನೇ ಮರೆತಿದ್ದಾನೆ. ನನಗೆ ಅವನ ಮೇಲೆ ಕೋಪವಿಲ್ಲ. ನಾನು ಹೀಗೆ ಬದುಕುವೆ. ಆದರೆ ನಾನು ಬದುಕಿರುವಾಗ ಒಮ್ಮೆ ನನ್ನ ಕಣ್ಣಿಗೆ ಅವನ ಮೊದಲಿನ ಪ್ರೀತಿ ನನಗೆ ಮತ್ತೆ ಕಾಣಲಿ ಎಂದು ದೇವರಿಗೆ ಕೇಳಿಕೊಳ್ಳುತ್ತೇನೆ ಅಂತ ಬರೆದಿದ್ದಳು. ಅದನ್ನು ಓದುತ್ತಾ ಅನಂತ್ನ ಕಣ್ಣೀರು ಡೈರಿಯ ಮೇಲೆ ಬಿತ್ತು. ಅವನು ಸೌಮ್ಯಳ ಹತ್ತಿರ ಬಂದು ಹೇಳುತ್ತಾನೆ, ನನ್ನ ಪ್ರೀತಿಯ ಹೆಂಡತಿ, ನೀನು ಬರೆದಿರುವುದನ್ನೆಲ್ಲ ಓದಿದ್ದೆ. ಈಗ ನಾನು ನಿನ್ನ ಪ್ರಾರ್ಥನೆಯ ಉತ್ತರವಾಗುತ್ತೇನೆ ಅಂತ ಹೇಳುತ್ತಾನೆ.
ಸೌಮ್ಯ ನಗುತ್ತಾ ಹೇಳಿದಳು, ಈ ಮಾತು ನನ್ನ ಜೀವನದ ಅತ್ಯಂತ ದೊಡ್ಡ ಉಡುಗೊರೆ ಅಂತ ಹೇಳುತ್ತಾಳೆ. ಮನೆಗೆ ಹೊಸ ಶಕ್ತಿ ತುಂಬಿತ್ತು. ಶನಿವಾರ ರಾತ್ರಿ ಸೌಮ್ಯಳಿಗೆ ಸಣ್ಣ ಸರ್ಪ್ರೈಸ್ ಕೊಟ್ಟ. ಟೇಬಲ್ ಮೇಲೆ ಹೂಗಳು, ಬೆಳಕಿನ ಬತ್ತಿಗಳು ಮತ್ತು ಒಂದು ಕಾಗದ. ಅದರಲ್ಲಿ ಬರೆಯಲಾಗಿತ್ತು, ನನ್ನ ಪ್ರೀತಿಯ ಹೆಂಡತಿ, ನೀನು ನನ್ನ ಮನೆಯ ಶಾಂತಿ, ನನ್ನ ಜೀವನದ ಬೆಳಕು. ನಾನು ನಿನ್ನ ನಗುವಿನ ಬೆಲೆ ಈಗ ಅರಿತುಕೊಂಡೆ. ನನ್ನ ಕೊನೆಯ ಉಸಿರಿರುವವರೆಗೆ ನಿನ್ನ ಮುಖದ ಮೇಲಿನ ನಗು ಹೀಗೆ ಕಾಪಾಡುತ್ತೇನೆ. ಇದಕ್ಕೆ ಎಂದು ಆರಕ್ಕೆ ಬಿಡುವುದಿಲ್ಲ ಅಂತ ಹೇಳುತ್ತಾನೆ. ಸೌಮ್ಯಳ ಕಣ್ಣೀರು ನಗುವಿನ ರೂಪದಲ್ಲಿ ಇತ್ತು. ಅವಳು ನಿಧಾನವಾಗಿ ಹೇಳಿದಳು, ಪ್ರೀತಿ ಸಾಯೋದಿಲ್ಲ, ಪ್ರೀತಿ ಸಾಯೋದಿಲ್ಲ, ಅದು ಮೌನವಾಗುತ್ತದೆ. ನೀನು ಮತ್ತೆ ಅದಕ್ಕೆ ಧ್ವನಿ ಕೊಟ್ಟೆ ಅಂತ ಎಮೋಷ್ನಲ್ ಆಗಿ ಹೇಳುತ್ತಾಳೆ. ಒಂದು ಬೆಳಗ್ಗೆ ಅವಳ ಅತ್ತೆ ಸೌಮ್ಯಳ ಹತ್ತಿರ ಬಂದು ಹೇಳುತ್ತಾಳೆ, ನಿನ್ನ ಅಡುಗೆ ರುಚಿ ಈಗ ನನ್ನ ಅಮ್ಮನ ಕೈಗಿಂತ ಮೇಲು. ನೀನು ನಮ್ಮ ಮನೆಗೆ ನಿಜವಾದ ದೈವ ಅಂತ ಹೇಳಿ ಅವಳು ಸೌಮ್ಯಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದಿಸಿದಳು. ಆ ಕ್ಷಣದಲ್ಲಿ ಮೂವರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆದರೆ ಅದು ದುಃಖದ ಕಣ್ಣೀರು ಅಲ್ಲ, ಸಂತೋಷದ ನದಿಯಾಗಿತ್ತು. ಈ ಮನೆಯ ನಿಜವಾದ ನಾಯಕಿ ಸೌಮ್ಯ ಅಂತ ಹೇಳುತ್ತಾನೆ ಅನಂತ್. ಅವಳು ನಾಚಿಕೊಂಡು ನಗುತ್ತಾ ಹೇಳುತ್ತಾಳೆ, ನಾಯಕಿ ಅಲ್ಲ ಅನಂತ್, ಮನದ ಕಿಟಕಿಯಿಂದ ಬರುವ ಬೆಳಕು ಮಾತ್ರ. 3 ವರ್ಷಗಳ ನಂತರ ಅವರ ಜೀವನ ಶಾಂತವಾಗಿ ಹರಿಯುತ್ತಿತ್ತು. ಮನೆಯ ಗೋಡೆಗಳಲ್ಲಿ ನಗು, ಮಕ್ಕಳ ಆಟ, ಚಹಾದ ಸುವಾಸನೆ ಮತ್ತು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಮನಸ್ಸು. ಅನಂತ್ ಅವನ ಡೈರಿಯಲ್ಲಿ ಒಂದು ಸಾಲು ಬರೆದಿದ್ದ, ಸೌಮ್ಯಳ ಮೌನದಿಂದ ನಾನು ಪ್ರೀತಿ ಕಲಿತೆ. ಇಂದಿನ ಶಾಂತ ಮನೆಯಲ್ಲಿ ನಿನ್ನೆ ದಿನದ ನೋವಿನ ಬೀಜವೇ ಹೂವಾಗಿದೆ. ಮನೆಗೆ ಬೆಳಕು ಬಿದ್ದಾಗ ಸೌಮ್ಯ ಬಾಗಿಲು ತೆರೆದಳು. ಅನಂತ್ ಹೇಳಿದ್ದ, ಇಂದು ಮನದ ಕಿಟಕಿಯ ಬೆಳಕು ತುಂಬ ಚೆನ್ನಾಗಿ ಹೊಳೆಯುತ್ತಿದೆ. ಸೌಮ್ಯ ನಗುತ್ತಾ ಹೇಳುತ್ತಾಳೆ, ಇದು ನಮ್ಮ ಪ್ರೀತಿಯ ಬೆಳಕು ಅನಂತ್. ಸಂಸಾರದಲ್ಲಿ ಪ್ರೀತಿ ಸಾಯುವುದಿಲ್ಲ, ಅದು ಕೆಲವೊಮ್ಮೆ ಮೌನವಾಗುತ್ತದೆ. ಆ ಮೌನವನ್ನು ಮಾತಿನಲ್ಲಿ, ಕಾಳಜಿಯಲ್ಲಿ ಮತ್ತು ಕ್ಷಮೆಯಲ್ಲಿ ಪರಿವರ್ತಿಸಿದರೆ ಮನೆಯ ಬೆಳಕು ಮತ್ತೆ ಹೊಳೆಯುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.